ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮೈನ್ ಮ್ಯಾಟರ್ ಬಂದ್ಬಿಟ್ಟು ಫ್ರೆಂಡ್ಸ್, ಈ ಒಂದು ಸೇಲಿಂಗ್ ಟೈಮ್ ಅಲ್ಲಿ ಅಂದ್ರೆ ಫ್ಲಿಪ್ಕಾರ್ಟ್ ನಲ್ಲಿ ಬಿಗ್ ಬಿಲಿಯನ್ ಡೇಸ್ ಆಗಿರ್ಬೋದು, ಅಮೆಝಾನ್ ಅಲ್ಲಿ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಆಗಿರ್ಬೋದು, ಈ ಟೈಮ್ ನಲ್ಲಿ ಈ ಕಂಪನಿಯವರು ಮಾಡುವಂತಹ ದೊಡ್ಡ ಸ್ಕ್ಯಾಮ್ ಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ರಿವೀಲ್ ಮಾಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ತಿಳಿಸ್ಕೊಡೋಕ್ಕೂ ಮುಂಚೆ ನೀವೇನಾದ್ರೂ ಫಸ್ಟ್ ನಮ್ಮ ಒಂದು ವಿಡಿಯೋ ಆದ್ರೆ ನೋಡ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಎಲ್ಲೂ ಕೂಡ ಸ್ಕಿಪ್ ಮಾಡದೇ ಆದಷ್ಟು ವಿಡಿಯೋನ ನೋಡೋದಕ್ಕೆ ಟ್ರೈ ಮಾಡಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ಓಕೆನಾ? ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಅಭಿಪ್ರಾಯನ comment ಬಾಕ್ಸ್ ಅಲ್ಲಿ comment ಮಾಡಿ. ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ನನ್ನ comment ಮುಖಾಂತರ ನೀವು ಶೇರ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ಈ ಒಂದು ಸೇಲಿಂಗ್ ಟೈಮ್ ಅಲ್ಲಿ, ಓಕೆನಾ, ಪ್ರತಿಯೊಂದು ಬ್ರ್ಯಾಂಡ್ಗಳಾಗಿರ್ಬೋದು, ಪ್ರತಿಯೊಂದು ಸಣ್ಣ ಪುಟ್ಟ ಕಂಪನಿಗಳಾಗಿರ್ಬೋದು, ದೊಡ್ಡ ಕಂಪನಿಗಳಾಗಿರ್ಬೋದು, ಏನಕ್ಕೆ ಈ ಟೈಮಿಂಗ್ಸ್ ನಲ್ಲಿ ಅಷ್ಟೊಂದು ಕಡಿಮೆ ಬೆಲೆಗೆ ಆಫರ್ನ ಬಿಡ್ತಾರೆ, ಓಕೆನಾ? ಫ್ರೆಂಡ್ಸ್, ಆಫರ್ನ ಬಿಡ್ತಾರೆ, ಬಟ್ ಯಾಕೆ ಒಂದೊಂದು ಒಂದು ಪ್ರಾಡಕ್ಟ್ಗಳ ಮೇಲೆ ಇರುವಂತಹ ಅರ್ಧದಷ್ಟಕ್ಕೆ, ಓಕೆನಾ, ಒಂದು ಎಕ್ಸಾಂಪಲ್ಗೆ ಒಂದು ಐಫೋನ್ ಬೆಲೆ 1.5 ಲಕ್ಷ ಇತ್ತು ಅಂತಂದ್ರೆ, ಓಕೆನಾ, ಆ ಒಂದು ಪ್ರೈಸ್ ನ ಬೆಲೆ ಈ ಒಂದು ಬಿಗ್ ಬಿಲಿಯನ್ ಡೇಸ್ ಆಗಿರ್ಬೋದು ಅಥವಾ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಟೈಮ್ ಅಲ್ಲಿ ಆಗಿರ್ಬೋದು, ಈ ಟೈಮ್ ನಲ್ಲಿ ಯಾಕೆ ಅದರದ 0.25% ಅಷ್ಟು ಅಮೌಂಟ್ ನ ಡಿಸ್ಕೌಂಟ್ ಮಾಡಿ ನಮಗೆ ಸೇಲ್ ಮಾಡ್ತಾರೆ, ಓಕೆನಾ? ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಕಂಪ್ನಿಗೆ ಲಾಸ್ ಆಗಲ್ವಾ, ಓಕೆನಾ? ನೀವು ಒಂದ್ಸಲ ನಿಮ್ ಮೈಂಡ್ ಅಲ್ಲಿ ಯೋಚನೆ ಮಾಡಿ ನೋಡಿ, ಓಕೆನಾ? ಇವಾಗ ಒಂದು 80,000 ಇರುವಂತಹ ಫೋನ್ ಸಡನ್ ಆಗಿ ಒಂದು 50,000ಕ್ಕೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಅವರ ಒಂದು ಕಂಪ್ನಿ ಲಾಸ್ ಆಗಲ್ವಾ, ಓಕೆನಾ? ಅವ್ರಿಗೆ ಲಾಸ್ ಮಾಡ್ಕೊಂಡು ನಮ್ಗೆ ಕೊಡ್ತಾ ಇದಾರಾ ಅಂತ ನೀವು ಒಂದ್ಸಲ ನಾವು ಯೋಚನೆ ಮಾಡಿರ್ಲೇಬೇಕು. ಫ್ರೆಂಡ್ಸ್, ಇದ್ರ ಬಗ್ಗೆ ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ವಿಡಿಯೋನ ಫುಲ್ ನೋಡ್ತಾ ಹೋಗಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಎಕ್ಸಾಂಪಲ್ಗೆ ಪ್ರತಿಯೊಬ್ಬರು ಕೂಡ ಈ ಒಂದು ಸೇಲಿಂಗ್ ಟೈಮ್ ಅಲ್ಲಿ ಐಫೋನ್ ನ ಪರ್ಚೇಸ್ ಮಾಡ್ಬೇಕು ಅಂತ ತುಂಬಾನೇ ಅನ್ಕೊಂಡಿರ್ತೀರಾ, ಓಕೆನಾ? ಆದ್ರೆ ಈ ಟೈಮಿಂಗ್ಸ್ ನಲ್ಲಿ ತುಂಬಾ ಜನ ಐಫೋನ್ ನ ಪರ್ಚೇಸ್ ಮಾಡ್ತೀರಾ. ಆದ್ರೆ ರೀಸೆಂಟ್ ಆಗಿ ಈ ವಿಡಿಯೋ ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋನ ನೋಡಿದೆ, ಬೆಂಗಳೂರಲ್ಲಿ ಅನ್ಸುತ್ತೆ, ಓಕೆನಾ? ಕರೆಕ್ಟ್ ಆಗಿ ಅದನ್ನು ಕೂಡ ನಾನು ಒಂದು ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟೆ, ಓಕೆನಾ? ಅದು ನೋಡಿ ಖುಷಿ ಆಗದ ತಕ್ಷಣ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೆ ಶುರು ಮಾಡಿದ್ದು, ಓಕೆನಾ? ಫ್ರೆಂಡ್ಸ್, ಈ ಒಂದು ಸೇಲಿಂಗ್ ಟೈಮ್ ಅಲ್ಲಿ ಐಫೋನ್ ನ ಒಂದು ಗ್ರೀನ್ ಇಶ್ಯೂಸ್ ಆಗಿರ್ಬೋದು, ಅದರಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ನ ಕೊಟ್ಕೊಂಡಾಗ, iOS update ನ ಕೊಟ್ಕೊಂಡಾಗ ಬರುವಂತಹ ಇಶ್ಯೂಸ್ ಗಳನ್ನ ಅವರು ದುಡ್ಡು ಕೊಟ್ಟು ಅದನ್ನ ಸರ್ವಿಸ್ ಮಾಡ್ಕೊಡ್ತಾ ಇದ್ದಾರೆ, ಓಕೆನಾ? ಯಾಕೆ ಅಂತಂದ್ರೆ ಇದು ಮಾಡುವಂತಹ ದೊಡ್ಡ ಸ್ಕ್ಯಾಮ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಷ್ಟು ವರ್ಷ ವ್ಯಾರಂಟಿ ಅಂತ ಕೊಡ್ತಾರೆ, ಓಕೆನಾ? ಇಷ್ಟು ವರ್ಷ ವ್ಯಾರಂಟಿ ಅಂತ ಇದ್ಮೇಲೆ ಅದಕ್ಕೆ ನಾವು ಫ್ರೀ ಸರ್ವಿಸ್ ನ ಮಾಡ್ಕೊಡ್ಬೇಕಾಗುತ್ತೆ ಆ ಒಂದು ಕಂಪ್ನಿಯವರು. ಆದ್ರೆ ಈ ಟೈಮ್ ನಲ್ಲೂ ಕೂಡ ಅವರು ದುಡ್ಡನ್ನ ವಸೂಲಿ ಮಾಡ್ಕೊಡುವಂತದ್ದು, ಅಥವಾ ಸರ್ವಿಸ್ ಸೆಂಟರ್ಗೆ ಹೋದಾಗ ಈ ಮೊಬೈಲ್ ಬೇಡ, ಇದ್ರ ಬದಲು ಎಕ್ಸ್ಚೇಂಜ್ ಮಾಡ್ಕೊಂಡು ಸ್ವಲ್ಪ ದುಡ್ಡು ಹಾಕಿ ತಗೊಳ್ಳಿ ಅನ್ನುವಂತಹ ಒಂದು ಉಡಾಫೆ ಮಾತುಗಳನ್ನ ಕೂಡ ಹಾರ್ತಿದ್ದಾರೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ನಾನು ಹೇಳ್ತಿರುವಂತದ್ದಲ್ಲ, ಒಬ್ಬ ಕಸ್ಟಮರ್ ಒಂದು ಯೂಟ್ಯೂಬ್ ನಲ್ಲಿ ರಿವೀಲ್ ಮಾಡಿರುವಂತಹ ಒಂದು ಸತ್ಯ ಇದು, ಓಕೆನಾ? ತುಂಬಾ ದೊಡ್ಡ ನ್ಯೂಸ್ ಆಗಿದೆ. ಒಂದು ಕಳೆದ 10 ದಿನ, ಒಂದು 15 ದಿನಗಳಿಂದ ಈ ಒಂದು ನ್ಯೂಸ್ ತುಂಬಾ ವೈರಲ್ ಆಗ್ತಾ ಇದೆ, ಓಕೆನಾ? ಅದರಿಂದಾಗಿ, ಓಕೆನಾ, ಈ ರೀತಿ ಇಶ್ಯೂಸ್ ಆಗ್ತಾ ಇದೆ, ಓಕೆನಾ? ಈ ಒಂದು ಇಶ್ಯೂಸ್ಗೆ ಏನ್ ಪ್ರಾಬ್ಲಮ್, ಓಕೆನಾ? ಅವರು ನಾವೇನಾದ್ರು ಒಂದು ಫಿಸಿಕಲ್ ಆಗಿ ಏನಾದ್ರು ಪ್ರಾಬ್ಲಮ್ ಮಾಡ್ಕೊಂಡಿದ್ರೆ ಅದಕ್ಕೆ ನಾವೇ ಹೊಣೆಗಾರ ಹಾಕ್ತೇವೆ, ಅಥವಾ ಅವ್ರ ಕಡೆಯಿಂದನೇ ಆಗಿರುವಂತ ಪ್ರಾಬ್ಲಮ್ ಕೂಡ ನಾವೇ ದುಡ್ಡು ಕೊಟ್ಟು ರೆಡಿ ಮಾಡಿಸ್ಕೋಬೇಕು ಅಂದ್ರೆ ಯಾರ ತಾನೇ ಹುರಿಯಲ್ಲ, ನೀವೇ ಹೇಳಿ ಅಲ್ವಾ? ಅದರಿಂದಾಗಿ ಅವ್ರ ಕಡೆಯಿಂದ ಬರುವಂತಹ ಪ್ರಾಬ್ಲಮ್ಸ್ ಗಳನ್ನು ಕೂಡ ನಾವೇ ದುಡ್ಡು ಕೊಟ್ಟು ರೆಡಿ ಮಾಡಿಸ್ಕೋಬೇಕು ಅಂದ್ರೆ ಅದು ನಮ್ಮ ಹೊಣೆ ಅಲ್ಲ, ಓಕೆನಾ? ಅವ್ರು ಮಾಡುವಂತ ತಪ್ಪನ್ನ ಅವರೇ ಅದನ್ನ ಫ್ರೀ ಸರ್ವಿಸ್ ಇಂದ ರೆಡಿ ಮಾಡ್ಕೊಡ್ಬೇಕಾಗುತ್ತೆ, ಓಕೆನಾ? ಆದ್ರೆ ಈ ರೀತಿ ಮಾಡ್ತಿಲ್ಲ, ಅವರು ದುಡ್ಡನ್ನ ವಸೂಲಿ ಮಾಡ್ತಾ ಇದ್ದಾರೆ. ಇದೊಂದು ಬಂದ್ಬಿಟ್ಟು ಮೊದಲನೇ ಕಂಪ್ಲೇಂಟ್. ಇದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಡಿಯನ್ಸ್ಗಳು ಇದನ್ನ ರೈಸ್ ಮಾಡ್ತಾ ಇದ್ದಾರೆ, ಓಕೆನಾ? ಮತ್ತೆ ಒಂದು ಐಫೋನ್ ಬೆಲೆ ಒಂದು ಸುಮಾರು ಎಕ್ಸಾಂಪಲ್ ಐಫೋನ್ 11 ಆಗಿರ್ಬೋದು, 12 ಆಗಿರ್ಬೋದು, 13 ಆಗಿರ್ಬೋದು, 14 ಆಗಿರ್ಬೋದು, 15 ಆಗಿರ್ಬೋದು, ಓಕೆನಾ? ಈ ಒಂದು ಟೈಮ್ ನಲ್ಲಿ 60-70 ಸಾವಿರಕ್ಕೆ ಇರ್ತಿದಂತಹ ಮೊಬೈಲ್ಗಳು, 80,000 ರೇಂಜ್ ಅಲ್ಲಿ ಇರ್ತಿದಂತಹ ಮೊಬೈಲ್ಗಳು ಸಡನ್ ಆಗಿ 55 ಅಥವಾ 60,000 ಅಥವಾ 45,000ಕ್ಕೆ ಈ ಟೈಮ್ ನಲ್ಲಿ ಸಡನ್ ಆಗಿ ಇಳಿಸಿದ್ದಾರೆ ಅಂತಂದ್ರೆ ಇದಕ್ಕೆ ರೀಸನ್ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ರೀಸೆಂಟ್ ಆಗಿ ಐಫೋನ್ 16 ನಿಮಗೆ ಲಾಂಚ್ ಆಗಿರುವಂತದ್ದು, ಓಕೆನಾ? ಅದಕ್ಕೆ ನೀವು ಆ ಮೊಬೈಲ್ ನ ಈ ಟೈಮ್ ನಲ್ಲಿ ನೀವು ಪರ್ಚೇಸ್ ಮಾಡ್ತು ಅಂತ ನೀವೇನಾದ್ರು ಅನ್ಕೊಂಡಿದ್ರೆ ತಗೊಳ್ಳಿ, ಓಕೆನಾ? ನಾನು ಕೂಡ ಅದನ್ನ ಸಜೆಸ್ಟ್ ಮಾಡ್ತೀನಿ. ಯಾಕೆಂತಂದ್ರೆ ಅದಕ್ಕೆ ಐಫೋನ್ ಇವಾಗ ಓಡ್ತಾ ಇರುವಂತದ್ದು ಐಫೋನ್ 18 ಅನ್ಕೊಳ್ತೀನಿ, 18 ಅಪ್ಡೇಟ್ ಬಂದಿರ್ಬೋದು iOS. ಅದಕ್ಕೆ 18 ಆಗಿರ್ಬೋದು, 19 ಆಗಿರ್ಬೋದು, 20, 21, 22 ಪಕ್ಕ iOS update ಬಂದೇ ಬರುತ್ತೆ, ಓಕೆನಾ? ಅದರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ತಗೊಂಡು ಆ iOS ಅಪ್ಡೇಟ್ಗಳನ್ನ ನಾವು ಯೂಸ್ ಮಾಡ್ಕೋಬಹುದು. ಬಟ್ ಇವಾಗ ಅದೇ ಟೈಮಲ್ಲಿ ನೀವು ಐಫೋನ್ 11 ತಗೊಳ್ತು ಅಂತಂದ್ರೆ ನಿಮ್ಗೆ ಅಪ್ಡೇಟ್ ಬರುವಂತದ್ದೇ ಈ ಒಂದು ಇವಾಗ ಪ್ರೆಸೆಂಟ್ ಏನಿದೆ iOS 18 update, ಅದ್ ಬಿಟ್ರೆ iOS 19 update ಬಂದ್ರೂ ಸಹ ಬರ್ಬೋದು, ಇದು ಬರ್ದೇನೆ ಕೂಡ ಇರ್ಬೋದು, ಓಕೆನಾ? ಅವಾಗ ಈ ಒಂದು ಐಫೋನ್ 11 ಏನಿದೆ ಅದಕ್ಕೆ ಮಾರ್ಕೆಟಿಂಗ್ ಪ್ರೈಸ್ ಕಮ್ಮಿ ಆಗೋಗುತ್ತೆ, ಓಕೆನಾ? ಈ ಟೈಮ್ನಲ್ಲಿ ಅವರು ಅದನ್ನ ಆದಷ್ಟು ಸೇಲ್ ಮಾಡೋದಕ್ಕೆ ನೋಡ್ತಾರೆ, ಓಕೆನಾ? ಈಗ ನಮ್ಮ ಒಂದು ಅವರೇ ಹೇಳ್ತಾರೆ, ಕೊಟ್ರೆ ಅದಕ್ಕೆ ಬಗ್ಸ್, ಕೆಲವೊಂದು ಬಗ್ ಪ್ರಾಬ್ಲಮ್ಸ್ಗಳನ್ನ ಏನಪ್ಪ ಬಗ್ ಅಪ್ಡೇಟ್ಗಳನ್ನ ಕೊಟ್ಟು ಅದನ್ನ ಅಲ್ಲಿಗೆ ಕ್ಲಿಯರ್ ಮಾಡ್ಬೋದು. ಬಟ್ iOS ಅಪ್ಡೇಟ್ಗಳನ್ನ ಆದಷ್ಟು ಕೊಡೋದಿಲ್ಲ, ಓಕೆನಾ? ಸಣ್ಣ ಪುಟ್ಟ ಅಪ್ಡೇಟ್ಗಳನ್ನ ಕೊಟ್ಟು ಮೊಬೈಲ್ನ ಸ್ವಲ್ಪ ಸೆಕ್ಯೂರ್ ಆಗಿ ಇಟ್ಟಿರ್ತಾರೆ, ಓಕೆನಾ? ಈ ಟೈಮಲ್ಲಿ ಆ ಮೊಬೈಲ್ಗಳು ಫ್ಯೂಚರ್ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸೇಲ್ ಆಗೋದಿಲ್ಲ, ಅದೊಂಥರ ಸ್ಟಾಪ್ ಆದಂಗೆ, ಓಕೆನಾ? ಬಟ್ ಐಫೋನ್ ಒಂದು ಬ್ರ್ಯಾಂಡ್ ಅಲ್ಲಿ ಯಾವುದೇ ಮೊಬೈಲ್ಗಳನ್ನು ಕೂಡ ಅಷ್ಟು ಬೇಗನೆ ಸ್ಟಾಪ್ ಮಾಡೋದಿಲ್ಲ, ಓಕೆನಾ? ಈ ಒಂದು ಟೈಮಲ್ಲಿ ಆ ಒಂದು ಮೊಬೈಲ್ಗಳನ್ನ ಸೇಲ್ ಮಾಡಿ ಬಿಟ್ಬಿಡ್ತಾರೆ, ಓಕೆನಾ? ಅದರಿಂದಾಗಿ ಆ ಒಂದು ಸ್ಟಾಕ್ಗಳು ಕಮ್ಮಿ ಆದಂಗೆ ಆ ಒಂದು ಸೇಲ್ಗಳು ಕೂಡ ಹಂಗೆ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ, ಓಕೆನಾ? ಜನಗಳು ಬರ್ತಾ ಬರ್ತಾ ಹೊಸದಾಗಿ ಕೇಳ್ತಾ ಹೋಗ್ತಾರೆ ಹೊರತು ಹಳೆ ಮಾಡಲನ್ನ ಯಾರು ಕೂಡ ತಗೊಳ್ಳೋದಕ್ಕೆ ಅವರು ಇಷ್ಟಪಡಲ್ಲ, ಓಕೆನಾ? ಇದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಈ ಒಂದು ಟೈಮಲ್ಲಿ. ಅದಕ್ಕೆ ಆ ಒಂದು ಮೊಬೈಲ್ಗಳನ್ನ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಇಟ್ಟು, ಓಕೆನಾ, ಅವ್ರಿಗೂ ಕೂಡ ಒಂದು ಲಾಭ ಆಗ್ಬೇಕು, ನಮಗೂ ಕೂಡ ಒಂದು ಡಿಸ್ಕೌಂಟ್ ಆಗಿದೆ ಅಂತ ಅನಿಸ್ಬೇಕು ಅನ್ನುವಂತ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿನ ಗಿಮಿಕ್ ನ ಬಳಸ್ಕೊಂಡು ಈ ಒಂದು ಟೈಮಲ್ಲಿ ಅವರು ಸೇಲ್ ಮಾಡ್ತಾರೆ, ಓಕೆನಾ? ಇದನ್ನ ನೀವು ತಿಳ್ಕೊಬೇಕು ಫ್ರೆಂಡ್ಸ್. ಹಾಗಾದ್ರೆ ಇನ್ನೊಂದು ಕ್ವಶನ್ ಇರ್ಬೋದು ನಿಮ್ಗೆ, ಈ ಒಂದು ಟೈಮಲ್ಲಿ ಎಲ್ಲ ಮೊಬೈಲ್ಗಳ ಮೇಲೂ ಅಥವಾ ಎಲ್ಲ ಗ್ಯಾಜೆಟ್ಸ್ ಗಳ ಮೇಲೆ ಎಲ್ಲ ಒಂದು ಪ್ರತಿಯೊಂದು ಒಂದು ಆನ್ಲೈನ್ ಇ-ಕಾಮ್ ವೆಬ್ಸೈಟ್ ಗಳಲ್ಲಿ ಸಿಗುವಂತ ಪ್ರತಿಯೊಂದು ಪ್ರಾಡಕ್ಟ್ ಗಳ ಮೇಲೂ ಆಫರ್ಸ್ ಗಳನ್ನ ಬಿಡ್ತಾರಾ ಫ್ರೆಂಡ್ಸ್? ಇದು ಖಂಡಿತವಾಗ್ಲೂ ಕೂಡ ಇಲ್ಲ. ಯಾಕೆ ಅಂತಂದ್ರೆ ನಾನು ತಿಳ್ಕೊಂಡಿರೋ ಪ್ರಕಾರ ಅಥವಾ ನಾನು ರಿಸರ್ಚ್ ಮಾಡಿರೋ ಪ್ರಕಾರ, ಓಕೆನಾ, ಎಲ್ಲಾ ಪ್ರಾಡಕ್ಟ್ ಗಳ ಮೇಲೆ ಕೂಡ ಆಫರ್ನ ಬಿಡೋದಿಲ್ಲ. ಯಾಕೆ ಅಂತಂದ್ರೆ ಎಲ್ಲಾ ಪ್ರಾಡಕ್ಟ್ ಗಳ ಮೇಲೆ ಆಫರ್ ಬಿಡ್ತು ಅಂತಂದ್ರೆ ಅವ್ರಿಗೆ ಲಾಸ್ ಆಗುತ್ತೆ, ಓಕೆನಾ? ಪ್ರತಿಯೊಂದು ಪ್ರಾಡಕ್ಟ್ ಗಳ ಮೇಲೆ ಒಂದು 50% ಅಂಡ್ 99% ಡಿಸ್ಕೌಂಟ್ ಗಳನ್ನ ಕೊಡ್ತಾ ಹೋದ್ರೆ ಅವನು ಮಾರ್ಕೆಟ್ಗೆ ಬಿಡುವಂತಹ ಪ್ರಾಡಕ್ಟ್ ಗಳ ಮೇಲೆ ಅವನು ಅದಕ್ಕೆ ಇನ್ವೆಸ್ಟ್ ಮಾಡಿರೋನು ಎಲ್ಲಿಗೆ ಹೋಗ್ಬೇಕು ನಮ್ಗೆ ಆಫರ್ ಕೊಟ್ಟು, ಅಲ್ವಾ? ನೀವು ಯೋಚನೆ ಮಾಡಿ, ಯಾವುದೇ ಒಂದು ಪ್ರೈವೇಟ್ ಕಂಪ್ನಿಗಳಾಗಿರ್ಬೋದು ನಮಗೆ ಆಫರ್ ಕೊಟ್ಟು ಅವನು ಯಾವುದೇ ಕಾರಣಕ್ಕೂ ಕೂಡ ಲಾಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಆದ್ರೆ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್, ನಾನು ಅಬ್ಸರ್ವ್ ಮಾಡಿದಾಗೆ, ಓಕೆನಾ, ಇವತ್ತು ಒಂದು ಈಗ ನಾನು ಇಟ್ಕೊಂಡಿರೋ ಒಂದು ಮೈಕೆ ಆಗಿರ್ಬೋದು, ಇದು ಮಿಕ್ಕಿದ ಟೈಮಲ್ಲಿ ಒಂದು 1000 ರೂಪಾಯಿ 1200 ರೂಪಾಯಿಗೆ ಸಿಗುತ್ತೆ, ಓಕೆನಾ? ಆದ್ರೆ ಇದೇ ಟೈಮಲ್ಲಿ 100 ರೂಪಾಯಿ ಕಮ್ಮಿ ಮಾಡಿರ್ತಾನೆ ಅಷ್ಟೇ, ಓಕೆನಾ? 100 ರೂಪಾಯಿ ಕಮ್ಮಿ ಮಾಡಿ 50% ಡಿಸ್ಕೌಂಟ್ ಅಂತ ಕೊಟ್ಟಿರ್ತಾನೆ. ಆದ್ರೆ ಡಿಸ್ಕೌಂಟ್ ರೇಟ್ ಅನ್ನ ನಿಮಗೆ ಅಲ್ಲಿ 2200 ರೂಪಾಯಿ ಹಾಕಿರ್ತಾನೆ, ಅಥವಾ 199ಗೆ ಹಾಕಿ, ಅಂದ್ರೆ 1999ಗೆ ಹಾಕಿ ನಿಮ್ಗೆ ಈ ಒಂದು ಪ್ರೈಸ್ ನ ಡಿಸ್ಕೌಂಟ್ ಮಾಡಿದೀನಿ ಅಂತ ನಿಮ್ಗೆ ಅಲ್ಲಿ ಒಂದು ಫೇಕ್ ಡಿಸ್ಕೌಂಟ್ ನ ನಿಮ್ಗೆ ಫಿಕ್ಸ್ ಮಾಡಿರ್ತಾರೆ, ಓಕೆನಾ? ಆವಾಗ ನೀವ್ ಅನ್ಕೊಳ್ಳೋದೇನು, ಓ ಇಂಥ ಮ್ಯಾಕ್ ಕಂಪ್ನಿ ಒಂದು ಈ ಒಂದು ಮ್ಯಾಕ್ ಕಂಪ್ನಿಯ ಒಂದು ವೈರ್ಲೆಸ್ ಮೈಕ್ ಅನ್ನೇ ಈ ಒಂದು ಟೈಮಲ್ಲಿ ಇಷ್ಟೊಂದು ಕಮ್ಮಿಗೆ ಆಫರ್ ಕೊಡ್ತಾ ಇದ್ದಾರೆ ಅಂತ ನೀವು ಆ ಒಂದು ಡಿಸ್ಕೌಂಟ್ ಆಫರ್ಗೆ ನೋಡಿ ಫಿದಾ ಆಗಿ, ಓಕೆನಾ, ಈ ಒಂದು ಮ್ಯಾಕ್ ಕಂಪ್ನಿಯ ಒಂದು ವೈರ್ಲೆಸ್ ಮೈಕ್ ಅನ್ನ ನೀವು ಪರ್ಚೇಸ್ ಮಾಡ್ತೀರಾ, ಓಕೆನಾ? ಇದು ಗಿಮಿಕ್ ನೋಡ್ಕೊಳ್ಳಿ, ನೀವು ಎಲ್ಲೂ ಮೋಸ ಹೋಗ್ತಾ ಇರೋದು ಅಂದ್ರೆ ಈ ಟೈಮಲ್ಲೇ, ಓಕೆನಾ? ಈ ರೀತಿ ನಿಮ್ಗೆ ಗಿಮಿಕ್ ಮಾಡಿ ಕೂಡ ಈ ಒಂದು ಟೈಮಲ್ಲಿ ಸ್ಕ್ಯಾಮ್ ಸಹ ಮಾಡ್ತಾರೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇದೇ ರೀತಿ ಎಷ್ಟೋ ಒಂದು ಪ್ರಾಡಕ್ಟ್ ಗಳ ಮೇಲೆ ಮಾಡೋದು 500, 1000 ಅಥವಾ 2000, ಹೆವಿ ಅಂದ್ರೆ ಒಂದು 5000 ಡಿಸ್ಕೌಂಟ್ ಕೊಡ್ಬೋದು ಅಷ್ಟೇ, ಓಕೆನಾ? ಆದರೆ ಅವರು ಕೊಡುವಂತಹ ಡಿಸ್ಕೌಂಟ್ ನ ಒಂದು ಡೆಮೋ ಏನಿರುತ್ತೆ ಫ್ರಂಟ್ ಅಲ್ಲಿ, ಅದು 90%, 50%, 75%, 10%, 5% ಈ ರೀತಿ ಡಿಸ್ಕೌಂಟ್ ಮೇಲೆ ಡಿಸ್ಕೌಂಟ್ ಅಂತ ಒಂದು ಸುಮ್ಮನೆ ಡೂಪ್ ಕೊಡ್ತಾ ಇರ್ತಾರೆ, ಓಕೆನಾ? ಫ್ರೆಂಡ್ಸ್, ದುಡ್ಡು ಕೊಟ್ರೆ ದೇವರನ್ನ ಕೂಡ ಯಾರು ಬೇಕಾದ್ರೂ ಎಷ್ಟು ಡಿಸ್ಕೌಂಟ್ ಬೇಕಾದ್ರೂ ಮಾಡ್ತಾರೆ, ಓಕೆನಾ? ಡಿಸ್ಕೌಂಟ್ ಅಂದ್ರೆ ಸ್ಕ್ಯಾಮ್ ರೀತಿ. ಇವಾಗ ಹೇಳದ್ನಲ್ಲ, ಪ್ರೈಸ್ ಅಷ್ಟೇ ಇರುತ್ತೆ, ಸ್ವಲ್ಪ ವೇರಿಯೇಷನ್ ಮಾಡಿ ನಿಮ್ಗೆ ಡಿಸ್ಕೌಂಟ್ ಮಾತ್ರ ಜಾಸ್ತಿ ಡಿಸ್ಕೌಂಟ್ ಕೊಟ್ಟಿದೀವಿ ಅಂತ ನಿಮ್ಗೆ ಸ್ಕ್ಯಾಮ್ ಮಾಡ್ತಾರೆ, ಅಂದ್ರೆ ಮೋಸ ಮಾಡ್ತಾರೆ, ಓಕೆನಾ? ಇದೇ ರೀತಿ ಗಿಮಿಕ್ ನ ಮಾಡಿ ನಿಮ್ಗೆ ಮೋಸ ಮಾಡುವಂತದ್ದು, ಓಕೆನಾ? ಈ ಟೈಮ್ನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡೋದು ಈ ಒಂದು ವಿಡಿಯೋನ ಒಂದು ಫುಲ್ ನೋಡಿರೋರಿಗೆ ಅರ್ಥ ಆಗ್ಬೇಕಾಗಿದ್ದು ಒಂದೇ, ಓಕೆನಾ? ನೀವು ಈ ಟೈಮಲ್ಲಿ ಏನಾದ್ರು ಒಂದು ಪರ್ಚೇಸ್ ಮಾಡ್ತಾ ಇದೀರಾ ಅಂತಂದ್ರೆ ಯಾವ ಒಂದು ಪ್ರಾಡಕ್ಟ್ ವ್ಯಾಲ್ಯೂಯಬಲ್ ಆಗಿದೆ ಆ ಒಂದು ಪರ್ಚೇಸ್, ಆ ಒಂದು ಪ್ರಾಡಕ್ಟ್ಗೆ ನೀವು ಇನ್ವೆಸ್ಟ್ ಮಾಡಿ ಆ ಒಂದು ಪ್ರಾಡಕ್ಟ್ ನ ನೀವು ಬೈ ಮಾಡ್ಬೇಕಾಗುತ್ತೆ, ಓಕೆನಾ? ಸುಮ್ನೆ ದುಡ್ಡಿದೆ ಅಂದ್ಬಿಟ್ಟು ಅನಾವಶ್ಯಕವಾಗಿ ಒಂದು ಐಫೋನ್ ತಗೊಳ್ಳೋದಕ್ಕಾಗ್ಲಿ ಹೋಗೋದಕ್ಕೆ ಹೋಗ್ಬಿಡಿ, ಓಕೆನಾ? ಈ ಟೈಮ್ನಲ್ಲಿ ಎಷ್ಟೋ ಸ್ಕ್ಯಾಮ್ಗಳು ನಡೆಯುತ್ತೆ. ಯೂಸ್ ಆಗಿರುವಂತಹ ಒಂದು ಐಫೋನ್ಸ್ ಗಳನ್ನ ಯಾರು ಸೇಲ್ ಮಾಡ್ತಾರೆ, ಓಕೆನಾ? ಫ್ರೆಂಡ್ಸ್, ಎಕ್ಸಾಂಪಲ್ಗೆ ಪಕ್ಷಿರಾಜ್ಪುರದವ್ರದ್ದು ನಿಮ್ಗೆ ಗೊತ್ತಿರ್ಬೋದು, ಓಕೆನಾ? ಎಕ್ಸಾಂಪಲ್ಗೆ ಅವರು ಇವಾಗ ಫ್ಲಿಪ್ಕಾರ್ಟ್ ಅಲ್ಲೂ ಕೂಡ ಬಿಟ್ಬಿಟ್ಟಿದ್ದಾರೆ. ಅದೇ ರೀತಿ ಇವಾಗ ನಾನು ಒಂದು 10 ಐಫೋನ್ ತಗೊಳ್ಬೋದು ಯೂಸ್ ಮಾಡಿರುವಂತದ್ದು, ಓಕೆನಾ? 10 ಐಫೋನ್ಸ್ ತಗೊಂಡು ಇವಾಗ ಸಡನ್ ಆಗಿ ನಾನು ಫ್ಲಿಪ್ಕಾರ್ಟ್ ನಲ್ಲಿ ಸೇಲ್ ಮಾಡ್ಬೋದು, ಓಕೆನಾ? ಸೇಲ್ ಮಾಡಿ ನಾನು ಕೂಡ ದುಡ್ಡನ್ನ ತಗೋಬಹುದು, ಓಕೆನಾ? ಈ ರೀತಿ ಏನಕ್ಕಾಗೋದಿಲ್ಲ, ಯೋಚನೆ ಮಾಡಿ ನೀವೇ, ಓಕೆನಾ? ಈ ರೀತಿ ಸ್ಕ್ಯಾಮ್ ಮಾಡುವಂತಹ ಸ್ಕ್ಯಾಮರ್ಸ್ಗಳು ತುಂಬಾನೇ ಇರ್ತಾರೆ, ಓಕೆನಾ? ಒಂದ್ಸಲ ಯೋಚನೆ ಮಾಡಿ ಯಾವ್ದಾದ್ರು ಪ್ರಾಡಕ್ಟ್ ಗಳನ್ನ ತಗೊಳ್ಬೇಕಾದ್ರೆ ಇದರಲ್ಲಿ ಏನಕ್ಕೆ ಮೋಸ ಆಗಿರಲ್ಲ ಅಂತ, ಓಕೆನಾ? ನಾವು ಕಣ್ಣು ಮುಂದೆ ತಗೊಳ್ಬೇಕಾದ್ರೆ ಎಷ್ಟೋ ಮೋಸಗಳು ನಡೀತೆ ಅಂಗಡಿಗಳಲ್ಲಿ ಅಥವಾ ಆನ್ಲೈನ್ ಅಲ್ಲಿ ತುಂಬಾ ಮೋಸ ನಡೀತಾ ಇರುತ್ತೆ. ಅದರಿಂದಾಗಿ ಆದಷ್ಟು ನೀವು ಸ್ಟೋರ್ಗಳಿಗೆ ಹೋಗಿ ಮೊಬೈಲ್ಸ್ ಗಳಾಗಿರ್ಬೋದು, ಪ್ರಾಡಕ್ಟ್ಸ್ ಗಳಾಗಿರ್ಬೋದು ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಈ ಕೊನೆ ತನಕ ಯಾರ್ಯಾರು ನೋಡಿದ್ರೆ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಈ ವಿಡಿಯೋ ಇಂದ ಏನಾದ್ರು ನೀವು ಹೊಸದಾಗಿ ತಿಳ್ಕೊಂಡಿದ್ದೀರಾ ಅಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಿರೋರಿಗೆಲ್ಲ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋನಲ್ಲಿ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye bye friends.